ಕರವೇ ಅಧ್ಯಕ್ಷ ನಾರಾಯಣಗೌಡ ಬಿಡುಗಡೆಯ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರದ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಮಾಡಲಾಗಿದೆ. ಹೌದು, ಹೆಚ್ಚಿನ ಭದ್ರತೆಯನ್ನ ಕೊಡಲಾಗಿದೆ. ಕರವೇ ಅಧ್ಯಕ್ಷ ನಾರಾಯಣಗೌಡ ಹಿನ್ನೆಲೆಯಲ್ಲಿ ಬಿಡುಗಡೆ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರದ ಜೈಲು ಬಳಿ ಪೊಲೀಸರು ಅಲರ್ಟ್ ಆಗಿದ್ದಾರೆ. 3 ಜನ ಎಸಿಪಿಗಳು, 6 ಜನ ಇನ್ಸ್ಪೆಕ್ಟರ್, 15 ಜನ PSIಯಿಂದ ಬಂದೋಬಸ್ತ್ ಮಾಡಲಾಗಿದೆ. 50 ಮಂದಿ ರಿಸರ್ವ್ ಪೊಲೀಸ್ ಸೇರಿ 200 ಮಂದಿ ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಇನ್ನೂ ಕೂಡ ಜೈಲು ಅಧಿಕಾರಿಗಳ ಕೈ ಸೇರಿಲ್ಲ ಬೇಲ್ ಕಾಪಿ, ಜಾಮೀನಿನ ಕಾಪಿ ಕೈ ಸೇರಿಲ್ಲ. ನಾರಾಯಣಗೌಡ ಜೊತೆ 33 ಮಂದಿ ಕಾರ್ಯಕರ್ತರನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ. ಎಲ್ಲ ಕರವೇ ಕಾರ್ಯಕರ್ತರು ಕೂಡ ಸಂಜೆಯ ಬಳಿಕನೇ ಬಿಡುಗಡೆ ಮಾಡಲಾಗುತ್ತೆ ಅನ್ನುವಂಥ ಒಂದು ಮಾಹಿತಿ ಇದೆ. ಯಾಕಂದರೆ ಸಂಜೆವರೆಗೂ ಕೂಡ ಕಾಯ್ತಾರೆ, ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಂಜೆವರೆಗೂ ಕೂಡ ಕಾಯುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಕನ್ನಡ ನಾಮಫಲಕ ಅಳವಡಿಸುವಂತೆ ಒತ್ತಾಯಿಸಿ ನಡೆದಂತಹ ಪ್ರತಿಭಟನೆಯ ಸಂದರ್ಭದಲ್ಲಿ ಪೊಲೀಸರು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡ ಸೇರಿದಂತೆ 29 ಜನ ಕಾರ್ಯಕರ್ತರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ದ ಪ್ರಕರಣದಲ್ಲಿ ಈಗ ನಾರಾಯಣಗೌಡ ಸೇರಿ ಕಾರ್ಯಕರ್ತರೆಲ್ಲರೂ ಕೂಡ ಜೈಲಿನಿಂದ ಬಿಡುಗಡೆ. ಇನ್ನು ಕರವೇ ರಾಜ್ಯಾಧ್ಯಕ್ಷ ನಾರಾಯಣಗೌಡಗೆ ಮತ್ತೆ ಸಂಕಷ್ಟ. ಜಾಮೀನು ಸಿಕ್ಕ ಬಳಿಕವೂ ನಾರಾಯಣಗೌಡಗೆ ಸಂಕಷ್ಟ ಎದುರಾಗಿದೆ. ಜೈಲಿನಿಂದ ಬಿಡುಗಡೆಯ ಬಳಿಕ ಮತ್ತೆ ಅರೆಸ್ಟ್ ಆಗೋ ಚಾನ್ಸಸ್ ಇದೆ. ಕೇಂದ್ರ ಕಾರಾಗೃಹದಿಂದ ಹೊರಬಂದ ಬಳಿಕ ಬಂಧನ ಆಗೋ ಚಾನ್ಸಸ್ ಇದೆ. ಜೈಲಿನಿಂದ ಹೊರಬಂದ ತಕ್ಷಣವೇ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಕುಮಾರಸ್ವಾಮಿ ಲೇಔಟ್ ಪೊಲೀಸರು ಅರೆಸ್ಟ್ ಮಾಡೋ ಚಾನ್ಸಸ್ ಇದೆ. ಹಳೆ ಕೇಸ್ ಒಂದರಲ್ಲಿ ವಾರಂಟ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಮತ್ತೆ ಅವರನ್ನ ವಶಕ್ಕೆ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಇದೇ ಕಾರಣಕ್ಕೋಸ್ಕರ ಮತ್ತೆ ಯಾವುದೇ ಗಲಾಟೆ ಆಗಬಾರ್ದು, ದೊಂಬಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಹೆಚ್ಚಿನ ಬಿಗಿ ಭದ್ರತೆಯನ್ನು ಕೂಡ ಮಾಡಲಾಗಿದೆ ಪರಪ್ಪನ ಅಗ್ರಹಾರದ ಸುತ್ತಮುತ್ತ. ನೋಡಿ, ಈಗಾಗಲೇ ನಾಮಫಲಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಳಗಡೆ ಇದ್ದಾರೆ, ಅದರ ಮೇಲೆ ಬೇಲ್ ಕೂಡ ಸಿಕ್ಕಿದೆ. ಬೇಲ್ ಮೇಲೆ ಈಗ ವಾಪಸ್ ಬರ್ತಾ ಇದ್ದಾರೆ. ಆದರೆ ಹಳೆ ಕೇಸ್ ಒಂದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಅವರನ್ನ ಬಂಧಿಸುವ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು ಕರವೇ ನಾರಾಯಣಗೌಡ, 29 ಜನ ಅವರ ಜೊತೆಗೆ. ಈಗಾಗಲೇ ಶನಿವಾರನೇ ಅವ್ರಿಗೆ ಜಾಮೀನು ಮಂಜೂರಾಗಿತ್ತು. ಆ ಬಳಿಕ ಜಾಮೀನು ಪ್ರತಿ ಶನಿವಾರ ಸಂಜೆ 7 ಗಂಟೆ ನಂತರನೇ ಜೈಲಾಧಿಕಾರಿಗಳಿಗೆ ತಲುಪಿತ್ತು. ಹಾಗಾಗಿ ನಿನ್ನೆ ಭಾನುವಾರ ಆಗಿದ್ದರಿಂದ ಜಾಮೀನು ಪ್ರತಿ ಪರಿಶೀಲನೆ ಸಾಧ್ಯ ಆಗಲಿಲ್ಲ. ಇವತ್ತು ನಾರಾಯಣಗೌಡ ಸೇರಿದಂತೆ 29 ಜನರ ಜಾಮೀನು ಅರ್ಜಿ ಪರಿಶೀಲಿಸಲಿದ್ದಾರೆ ಅಧಿಕಾರಿಗಳು. ಪರಿಶೀಲನೆಯ ನಂತರ ಜೈಲಿನಿಂದ ಬಿಡುಗಡೆ ಮಾಡಲಿದ್ದಾರೆ. ಸೊ ಹಾಗಾಗಿ ಇವತ್ತು ಬಿಡುಗಡೆ ಆಗುವಂತಹ ಹಿನ್ನೆಲೆಯಲ್ಲಿ ಪರಪ್ಪನ ಅಗ್ರಹಾರ ಸುತ್ತಮುತ್ತ 144 ಸೆಕ್ಷನ್ ಕೂಡ ಜಾರಿ ಮಾಡಿದ್ದಾರೆ ಪೊಲೀಸರು. ನಾರಾಯಣಗೌಡ ಬಿಡುಗಡೆ ಹಿನ್ನೆಲೆಯಲ್ಲಿ ಹೆಚ್ಚು ಬೆಂಬಲಿಗರು ಸೇರುವ ಸಾಧ್ಯತೆ ಇದೆ. ಯಾವುದೇ ಅಹಿತಕರ ಘಟನೆಗಳು ನಡೀಬಾರದು ಅನ್ನೋ ಕಾರಣಕ್ಕೋಸ್ಕರ ಹೆಚ್ಚು ಹೆಚ್ಚು ಪೊಲೀಸರ ನಿಯೋಜನೆಯನ್ನು ಕೂಡ ಮಾಡಲಾಗಿದೆ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮೂರ್ತಿ, ಇವತ್ತು ನಾರಾಯಣಗೌಡ ಅವರ ಬಿಡುಗಡೆ ಆಗುತ್ತೆ. ಇನ್ನು ಹೆಚ್ಚಿನ ಭದ್ರತೆಯನ್ನು ಕೂಡ ಕೊಡಲಾಗಿದೆ. ಅಲ್ಲಿನ ಸಿಚುವೇಶನ್ ಸದ್ಯಕ್ಕೆ ಹೇಗಿದೆ? ಹಳೆ ಕೇಸ್ ಒಂದರ ಮೇಲೆ ಮತ್ತೆ ಬಂಧಿಸೋ ಚಾನ್ಸಸ್ ಇದೆಯಾ?
ಖಂಡಿತ ಶಿಲ್ಪಾ, ಕಳೆದ ಶನಿವಾರ ಸಂಜೆ ಒಂದು ನಾರಾಯಣಗೌಡ ಸೇರಿದಂತೆ 29 ಜನ ಕನ್ನಡ ಪರ ಹೋರಾಟಗಾರರ ಒಂದು ಜಾಮೀನು ಮಂಜೂರಾಗಿದೆ. ಮಂಜೂರಾಗಿದ್ದಂತ ಸಂದರ್ಭದಲ್ಲಿ ಒಂದು 25 ಷರತ್ತುಗಳನ್ನು ವಿಧಿಸಿ ಒಂದು ಜಾಮೀನನ್ನು ಮಂಜೂರು ಮಾಡಲಾಗಿತ್ತು. ಹೀಗಾಗಿ ಕೋರ್ಟ್ನಿಂದ, ದೇವನಹಳ್ಳಿ ಕೋರ್ಟ್ನಿಂದ ಇನ್ನೂ ಜಾಮೀನು ಪ್ರತಿ ಇಲ್ಲಿ ಜೈಲಿನ ಬಳಿ ಬಂದಿಲ್ಲ ಅಂತ ಹೇಳಿ ಒಂದು ಮಾಹಿತಿ ಇದೆ. ಯಾಕಂತಂದ್ರೆ 25 ಷರತ್ತುಗಳನ್ನ ಹಾಕಿರೋದ್ರಿಂದ ಮಾತ್ರ ಅದರಲ್ಲಿ 2 ಪ್ರತ್ಯೇಕ ಷರತ್ತುಗಳನ್ನ, ಅಂದ್ರೆ 2 ಲಕ್ಷ ಬಾಂಡ್ ಅನ್ನು ಕೊಡ್ಬೇಕು ಅನ್ನೋ ಒಂದು ಷರತ್ತನ್ನ ಹಾಕಿರೋದ್ರಿಂದ ಇನ್ನೂ ಬೇಲ್ ಪ್ರತಿ ಇಲ್ಲಿ ತಲುಪಿಲ್ಲ ಅನ್ನೋ ಮಾಹಿತಿ ಕೂಡ ಇದೆ. ಹಾಗಾಗಿ ಈಗ ಅಂದ್ರೆ ಇವತ್ತು ನಮ್ 3 ಗಂಟೆ ಮೇಲೆ ಜಡ್ಜ್ ಮುಂದೆ ಇವರ ಒಂದು ಬೇಲ್ ಪ್ರತಿ ಹೋಗಿರೋದು. ಎಲ್ಲ ಷರತ್ತುಗಳನ್ನ ಪರಿಶೀಲಿಸಿ ಎಲ್ಲ ಕ್ಲಿಯರ್ ಆಗಿದೆಯಾ ಅನ್ನೋದನ್ನ ಪರಿಶೀಲಿಸಿ ಆಮೇಲೆ ಇಲ್ಲಿಗೆ ಕಳಿಸ್ಕೊಡುವಂತ ಒಂದು ಪ್ರಕ್ರಿಯೆ ನಡೀತದೆ. ಆಮೇಲೆ ಇಲ್ಲಿ ಬಂದಂತ ಜೈಲು ಮಂಜೂರು ಬೇಲ್ ಕಾಪಿ ಇಲ್ಲಿ ಬಂದ ಮೇಲೆ ಆಮೇಲೆ ಜೈಲಿನ ಸಿಬ್ಬಂದಿಗಳು ಕೂಡ ಎಲ್ಲಾನು ಕೂಡ ಪರಿಶೀಲನೆ ಮಾಡಿ ಎಲ್ಲ ಕರೆಕ್ಟ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಕೂಡ ನಮ್ಮ ಪರಿಶೀಲನೆ ಮಾಡಿ ಇವರು ಬಿಡುಗಡೆ ಮಾಡಲಿದ್ದಾರೆ. ಹೀಗಾಗಿ ಬಿಡುಗಡೆಗೊಳ್ಳುವ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಈಗಾಗಲೇ ಈ ಪರಪ್ಪನಗ್ರಹಾರ ಬಳಿ ಒಂದು 5 DRO van ಮತ್ತು 3 ಇನ್ಸ್ಪೆಕ್ಟರ್ಗಳು ಮತ್ತು 7 ಜನ ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಒಂದು 5 DRO van ಅನ್ನು ಹಾಕೊಂಡು ಇಲ್ಲೊಂದು ಸೂಕ್ತ ಭದ್ರತೆಯನ್ನು ಕೂಡ ವಿಧಿಸಲಾಗಿದೆ. ಯಾಕಂತಂದ್ರೆ ಕಾರ್ಯಕರ್ತರು ಒಂದು ಸಂಭ್ರಮಾಚರಣೆಗೆ ಬರ್ತಾರೆ, ಇಲ್ಲೆಲ್ಲ ಒಂದು ಕಾನೂನಿನ ಸುವ್ಯವಸ್ಥೆ ಹಾಳಾಗುವ ಸಾಧ್ಯತೆಗಳು ಹೆಚ್ಚಿರೋದ್ರಿಂದ ಈಗಾಗಲೇ ಪೊಲೀಸ್ ಸಿಬ್ಬಂದಿಗಳನ್ನು ಹೆಚ್ಚಾಗಿ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ಹಾಗಾಗಿ ಈಗ 3 ಗಂಟೆ ಮೇಲೆ ಕೂಡ ಒಂದು 144 ಸೆಕ್ಷನ್ ಅನ್ನು ಕೂಡ ಜಾರಿ ಮಾಡಲಾಗಿದೆ. ಸುಮಾರು 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೂಡ 144 ಸೆಕ್ಷನ್ ಅನ್ನು ಜಾರಿ ಮಾಡಿ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡಿದ್ದಾರೆ ಇಲ್ಲಿನ ಸ್ಥಳೀಯ ಪೊಲೀಸರು. ಶಿಲ್ಪಾ.
ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.